ಅಂಗನವಾಡಿನಲ್ಲಿ ಮಕ್ಕಳು ಬರ್ತಿದ್ದಾಗೆ ಮಾಡ್ತಕ್ಕಂತಹ ಚಟುವಟಿಕೆ ಮೊದಲನೇ ಚಟುವಟಿಕೆನೆ ಸ್ವಚ್ಛತೆ. ಈ ಸ್ವಚ್ಛತೆಯ ಚಟುವಟಿಕೆನಲ್ಲಿ ನಾವು ಮಕ್ಕಳ ಸ್ವಚ್ಛತೆ ಬಗ್ಗೆ, ವೈಯಕ್ತಿಕ ಸ್ವಚ್ಛತೆ ಬಗ್ಗೆ, ಅವ್ರು ಯಾವ ರೀತಿ ರೆಡಿ ಆಗಿದ್ದಾರೆ, ಪ್ರತಿದಿನ ಯಾವ ರೀತಿ ಶುದ್ಧವಾಗಿರ್ಬೇಕು, ಶುಭ್ರವಾದ ಬಟ್ಟೆ ಧರಿಸ್ಬೇಕು, ಉಗುರು ಕಟ್ ಮಾಡೋದ್ರ ಬಗ್ಗೆ, ತಲೆ ಬಾಚ್ಕೊಳ್ಳೋದ್ರ ಬಗ್ಗೆ, ನೀಟಾಗಿ ಇರೋದ್ರ ಬಗ್ಗೆ ಈ ಚಟುವಟಿಕೆನಲ್ಲಿ ನಾವು ಮಕ್ಕಳಿಗೆ ತಿಳಿಸಲಾಗುತ್ತೆ. ಈ ಚಟುವಟಿಕೆ ಹೆಸರೇನು ಮಕ್ಕಳ?
ಸ್ವಚ್ಛತೆ.
ಸ್ವಚ್ಛತೆ. ನೋಡಿ, ಇದು ಅಂಗನವಾಡಿನಲ್ಲಿ ಪ್ರತಿದಿನ ಮಾಡ್ತಕ್ಕಂತಹ ಎರಡನೇ ಚಟುವಟಿಕೆ. ಯಾವುದು ಮಕ್ಕಳ ಇದು ಚಟುವಟಿಕೆ? ಪ್ರಾರ್ಥನೆ. ಈ ಪ್ರಾರ್ಥನೆಯಲ್ಲಿ ಪ್ರತಿದಿನ ಮಕ್ಕಳಿಗೆ ಎರಡು ಪ್ರಾರ್ಥನೆ ಹೇಳ್ಕೊಡ್ತೀವಿ. ಒಂದು ದೇವರಂತೆ ದೇವರ ಒಂದು ಪ್ರಾರ್ಥನೆ, ಇನ್ನೊಂದು ಮೊದಲನೇ ವಾರ ಸೋಮವಾರ. ಎರಡು ಪ್ರಾರ್ಥನೆಗಳನ್ನ ಪ್ರತಿದಿನ ನಾವು ಹೇಳ್ಕೊಡ್ತೀವಿ. ಎಲ್ಲ ಕೈ ಮುಗಿರಿ, ಕಣ್ ಮುಚ್ಕೊಳ್ಳಿ. ಅಂಗನವಾಡಿ ನಿಯಮಗಳ ಚಟುವಟಿಕೆ. ಈ ಚಟುವಟಿಕೆನಲ್ಲಿ ನಾವು ಕೆಲವೊಂದು ಉತ್ತಮವಾಗಿರ್ತಕ್ಕಂತಹ ಅಭ್ಯಾಸಗಳನ್ನ ನಿಯಮಗಳನ್ನಾಗಿ ಮಕ್ಕಳಿಗೆ ಹೇಳ್ಕೊಡ್ತೀವಿ ಪ್ರತಿನಿತ್ಯ. ಇದನ್ನ ನಾವು ಬಾಯ್ಪಾಠ ಕಂಠಪಾಠ ಮಾಡಿಸೋದ್ರಿಂದ ಅವ್ರು ಪ್ರತಿದಿನ ಅದನ್ನ ಹೇಳೋದ್ರಿಂದ ಅವ್ರು ಅದನ್ನ ಅಳವಡಿಸ್ಕೊಳ್ತಾರೆ, ಮತ್ತೆ ಅದ್ರ ಬಗ್ಗೆ ಚೆನ್ನಾಗೆ ನೆನ್ಪಿಟ್ಕೊಳ್ತಾರೆ. ಹಾಗಾಗಿ ಪ್ರತಿದಿನ ನಾವು ಇಲ್ಲಿರ್ತಕ್ಕಂತಹ 5 ನಿಯಮಗಳನ್ನ ನಾವು ಅವರಿಗೆ ಹೇಳಿಸ್ತಾನೆ ಇರ್ಬೇಕು. ಆವಾಗ ಅವರಿಗೆ ಅದ್ರ ಬಗ್ಗೆ ಚೆನ್ನಾಗೆ ಜ್ಞಾನ. ಉಪಹಾರ, ಬೆಳಗಿನ ಉಪಹಾರ. ಬೆಳಗಿನ ಉಪಹಾರ ಅಂಗನವಾಡಿನಲ್ಲಿ ಏನ್ ಕೊಡೋದು? Very good. ಎಲ್ಲ ಉಂಡೆ ತಿನ್ರಿ ಈಗ.